ಹಾಯ್ ಫ್ರೆಂಡ್ಸ್, ಫಸ್ಟ್ಗೆ ನಾವು ಫ್ರಿಲ್ದೆಲ್ಲನೂ ಸ್ಟಿಚ್ ಮಾಡ್ಕೋಬೇಕು. ನಾವು ಏನೇನು ಕಟಿಂಗ್ ಮಾಡ್ಕೊಂಡಿದ್ದೀವಲ್ಲ, 5-5 ಇಂಚ್ಗೆಲ್ಲ ಒಂದಷ್ಟು ಪೀಸ್ ಕಟ್ ಮಾಡಿದ್ದೀನಿ, ಕಟಿಂಗಲ್ಲಿ ತೋರಿಸಿದ್ದೀನಿ. ಅದನ್ನೆಲ್ಲನೂ ಜಾಯಿಂಟ್ ಮಾಡ್ಕೋಬೇಕು. ಯಾಕೆಂದರೆ ಜಾಯಿಂಟ್ ಮಾಡಿಕೊಂಡು ಜಾಸ್ತಿ ಪೀಸ್ಗಳಿರೋದ್ರಿಂದ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಲೆಂತ್ ಜಾಸ್ತಿ ಬೇಕಲ್ಲ ಫ್ರಿಲ್ ಕೊಡೋದಕ್ಕೆ. ನಾವು ಈ ಬ್ಯಾಕ್ಗೆ, ಫ್ರಂಟ್ಗೆ ಎಲ್ಲ ಎಲ್ಲದಕ್ಕೂ ಕೊಡೋದಕ್ಕೆ ಜಾಸ್ತಿ ಬೇಕು. ಅದನ್ನೆಲ್ಲ ಫುಲ್ಲು ಜಾಯಿಂಟ್ ಮಾಡಿಕೊಂಡು ನೀಟಾಗಿ ಫ್ರಿಲ್ ಇಟ್ಕೋಬೇಕಾಗತ್ತೆ. ಮತ್ತು ಇದು ನಾವು ಏನು ಮೇನ್ ಪೀಸ್ ಕಟ್ ಮಾಡ್ಕೊಂಡಿದ್ದೀವಲ್ಲ ಅಂಬ್ರಲಾ ಶೇಪಲ್ಲಿ, ಅದು ಕೆಳಗಡೆ ಜಾಯಿಂಟಿಂಗ್ ಬರುತ್ತೆ. ಅದು ಜಾಯಿಂಟಿಂಗ್ನ ಜಾಯಿಂಟ್ ಮಾಡ್ಕೋಬೇಕು. ನೀವು ಯಾವುದೇ ಪೀಸ್ ತಗೊಳ್ಳಿ, ಸ್ವಲ್ಪ ಪನ್ನ ದೊಡ್ಡದಿದ್ರೆ ಜಾಯಿಂಟಿಂಗ್ ಬರಲ್ಲ, ಇಲ್ಲ ಅಂದರೆ ಒಂದು ಸೈಡ್ ಎರಡು ಸೈಡ್ ಜಾಯಿಂಟಿಂಗ್ ಬಂದೇ ಬರುತ್ತೆ. ಈ ರೀತಿ ಜಾಯಿಂಟಿಂಗ್ ನೋಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕು. ಜಾಯಿಂಟಿಂಗ್ ಆದಮೇಲೆ ಈ ಥರ ನೀಟಾಗಿ ಫ್ರಿಲ್ ಕೊಡಬೇಕು. ಕೆಳಗಡೆ ಫಸ್ಟು ಫ್ರಿಲ್ ಕೊಟ್ಕೊಂಡ್ಬಿಡ್ಬೇಕು. ನಾನು ಆಲ್ರೆಡಿ ಅದು ಬಿಟ್ಟು ಅದ್ರ ಮೇಲೆ ಒಂದು 5-5 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ ಫಸ್ಟ್ಗೆ ನಾನು ಕಟ್ಟಿಂಗ್ ಮಾಡಬೇಕಾದ್ರೇ. ಹಾಗಾಗಿ ಈ ಥರ ಕೆಳಗಡೆ ಫಸ್ಟು ಫ್ರಿಲ್ ಕೊಟ್ಬಿಡ್ಬೇಕು. ಆಮೇಲೆ ಅದ್ರ ಮೇಲ್ಗಡೆ ಮುಂದೆಗೆ ಮಾತ್ರ ಸಾಕು ಅಂತ, ಹಿಂದೆ ಕೊಡೋಣ ಅಂದ್ಕೊಂಡೆ ಜಾಸ್ತಿ ಓವರಾಗಿ ಅನಿಸುತ್ತೆ ಅಂದ್ಬಿಟ್ಟು ಮುಂದೆಗೆ ಮಾತ್ರ ಡಬಲ್ ಫ್ರಿಲ್ ಬರೋ ಥರ ಕೆಳಗಡೆ ಒಂದು ಕೊಟ್ಬಿಟ್ಟು ಅದ್ರ ಮೇಲೆ ಮಾರ್ಕ್ ಮಾಡಿದ್ನಲ್ವ, ಅದಕ್ಕೆ ಒಂದು ಲೈನ್ ಕೊಟ್ಟಿದ್ದೀನಿ. ಅಂದರೆ ಮುಂದೆ ಎರಡು ಲೈನು, ನೀವು ಆಲ್ರೆಡಿ ಫೋಟೋ ನೋಡಿರಬೇಕು. ಮುಂದೆ ಮಾತ್ರ ಡಬಲ್ ಲೈನ್ ಬರುತ್ತೆ ಫ್ರಿಲ್ಲು, ಹಿಂದೆ ಒಂದು ಲೈನ್ ಬರುತ್ತೆ. ನೀವು ಆಲ್ರೆಡಿ ಅವಾಗಿನ ಸೀರೆಗಳಲ್ಲಿ ಬರ್ತಾಯಿತ್ತು. ಇವಾಗ ಅದನ್ನೇ ಗೌನಲ್ಲಿ ಸೀರೆ ಥರ ರೆಡಿ ಮಾಡಿರೋದು. ಹಾಗಾಗಿ ಚೆನ್ನಾಗಿರುತ್ತೆ ಇದು. ಈ ಥರ ಫ್ರಿಲ್ ಕೊಟ್ಬಿಟ್ಟು ನೀಟಾಗಿ ಇಡೋದು ಸ್ವಲ್ಪ ರಿಸ್ಕಿ ಆಗುತ್ತೆ. ಫ್ರಿಲ್ ಕೊಡೋದು ನಿಧಾನಕ್ಕೆ ಸಣ್ಣ ಸಣ್ಣದಾಗಿ ಕೊಟ್ಕೊಂಡು ಹೊಲಿಯೋದು ಒಂದಷ್ಟು ಟೈಮ್ ತಗೊಳುತ್ತೆ. ಆದರೆ ಇದು ಹೊಲ್ದಾದ್ಮೇಲೆ ತುಂಬ ಚೆನ್ನಾಗಿರುತ್ತೆ, ರೆಡಿ ಮಾಡ್ಕೋಬೋದು. ಈ ರೀತಿ ಸ್ಟಿಚ್ ಈ ಥರ ನೀಟಾಗಿ ನೋಡಿ. ಇವಾಗ ಫಸ್ಟು ಕೆಳಗಡೆ ಒಂದು ಫ್ರಿಲ್ ಆಯಿತು. ಇವಾಗ ನೆಕ್ಸ್ಟು ಮುಂದೆಗೆ ಮಾತ್ರ, ಮುಂದೆಗೆ ಬರೋ ಥರ ನೀಟಾಗಿ ನಾನು ಮಾರ್ಕ್ ಮಾಡಿದ್ದೀನಿ ಆಲ್ರೆಡಿ. ಆ ಮಾರ್ಕ್ ಮೇಲೇ ಸ್ಟಿಚ್ ಮಾಡ್ಕೋಬೇಕು ಫ್ರಿಲ್ನ. ಈ ಫ್ರಿಲ್ ಬಂದ್ಬಿಟ್ಟು ಕೆಳಗಡೆ ಮೇಲ್ಗಡೆ ಎರಡೂ ಸ್ಟಿಚ್ ಮಾಡಿರಬೇಕು. ಕೆಳಗಡೆ ಒಂದು ಸೈಡ್ ಸ್ಟಿಚ್ ಮಾಡಿ ಮೇಲ್ಗಡೆ ಸ್ಟಿಚ್ ಮಾಡ್ಕೊಂಬಿಟ್ರೆ ಅದು ಇದಾಗ್ಬಿಡುತ್ತೆ. ಮೇಲ್ಗಡೆ ಓಪನ್ ಇರಲ್ವಲ್ಲ, ಎರಡನ್ನೂ ಎರಡು ಕಡೆ ಸೈಡ್ನು ಸ್ಟಿಚ್ ಮಾಡಿ ನಾವು ಫ್ರಿಲ್ ಕೊಡಬೇಕಾಗುತ್ತೆ. ಈ ರೀತಿ ಸ್ಟಿಚ್ ಇದು ಈ ಥರ ಫ್ರಿಲ್ ಕೊಟ್ಕೊಂಡು ನೀಟಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ಡಬಲ್ ಫ್ರಿಲ್ ಬರುತ್ತೆ. ಆಮೇಲೆ ನಾವು ಲೈನಿಂಗ್ ಏನಿರುತ್ತೆ, ಲೈನಿಂಗಿಗೂ ಜಾಯಿಂಟಿಂಗ್ ಬಂದಿರುತ್ತೆ, ಅದಕ್ಕೂ ನಾವು ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅದು ನೋಡ್ಕೋಬೇಕು. ಒಂದು ಸ್ವಲ್ಪ ಹೆಚ್ಚು ನಾನು ಜಾಸ್ತಿನೇ ಬಿಟ್ಬಿಟ್ಟು ಕಟ್ ಮಾಡ್ಕೊಂಡಿರ್ತೀನಿ. ಇವಾಗ ಅದನ್ನು ಜಾಯಿಂಟ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಏನು ಬರುತ್ತೆ ಅದನ್ನು ತೆಗೆದ್ಬಿಟ್ಟು ಆಮೇಲೆ ನಾವು ಇವಾಗ ಎಲ್ಲ ಫ್ರಿಲ್ ಕೊಟ್ಟು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಸ್ಟಿಚ್ ಮಾಡ್ಕೊಳ್ಳೋದು. ಹಿಂದೆ ಪೀಸ್ಗೆ ಒಂದು, ಮುಂದೆ ಪೀಸ್ಗೊಂದು ರೆಡಿ ಮಾಡಿಕೊಂಡ್ರೆ ಆಯಿತು. ಅದು ರೆಡಿ ಮಾಡ್ಕೊಂಡು ಮಾಮೂಲಿ ಮುಂದೆದಕ್ಕೆ ಮುಂದೆದು, ಹಿಂದೆದಕ್ಕೆ ಹಿಂದೆದಕ್ಕೆ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಜಾಯಿಂಟಿಂಗ್ನ ಒಂದು ಸ್ವಲ್ಪ ನೋಡ್ಕೊಂಡು ಮಾಡ್ಕೋಬೇಕು. ಇದು ಲೈನಿಂಗ್ ಪನ್ನ ಚಿಕ್ಕದಾಗಿರೋದ್ರಿಂದ ಎರಡು ಕಡೆನೂ ಬರ್ತಾಯಿದೆ ಇದು ಜಾಯಿಂಟು. ಆಮೇಲೆ ಇದನ್ನು ಈ ರೀತಿ ಮಾಡಿಕೊಂಡು ಫಸ್ಟ್ಗೆ ಎರಡು ಪೀಸನ್ನು ಜಾಯಿಂಟ್ ಮಾಡ್ಕೊಂಬಿಡ್ಬೇಕು. ಮೇನ್ ಪೀಸು, ಲೈನಿಂಗ್ ಪೀಸು ಎರಡನ್ನು ನೀಟಾಗಿ ಜಾಯಿಂಟ್ ಮಾಡ್ಕೊಂಬಿಡ್ಬೇಕು ಎರಡು ಕಡೆನೂ. ಆವಾಗೇನಾಗುತ್ತೆ, ನಮಗೆ ಜಾರೋದಿಲ್ಲ. ಎರಡು ಅಂಬ್ರಲ ಕಟ್ಟಿಂಗ್ ಆಗಿರೋದ್ರಿಂದ ನಮ್ಗೆ ಆ ಕಡೆ ಈ ಕಡೆ ಏನು ಕಷ್ಟ ಆಗೋದಿಲ್ಲ. ಮೇಲ್ಗಡೆಯಿಂದ ಆ ಕಡೆ ಸೈಡು ಈ ಕಡೆ ಮೂರು ಸೈಡು ಸ್ಟಿಚ್ ಮಾಡ್ಕೊಂಬಿಡ್ಬೇಕು ಎರಡನ್ನೂ.
ಅವಾಗ ಏನಾಗುತ್ತೆ, ನಮಗೆ ನೀಟಾಗಿ ಕುತ್ಕೊಳ್ಳುತ್ತೆ, ಜಾರ್ಕೊಳ್ಳೋದಾಗಲಿ ಆ ಕಡೆ ಈ ಕಡೆ ಹೋಗೋದಾಗಲಿ ಆಗೋದಿಲ್ಲ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಬಿಟ್ಟು ಇವಾಗ ಮೂರು ಕಡೆನೂ ಮೇಲೆ ಆ ಕಡೆ ಈ ಕಡೆ ಮೂರು ಕಡೆ ಸ್ಟಿಚ್ ಮಾಡ್ಕೊಂಬಿಡೋದು ಲೈನಿಂಗ್ನ. ಆಮೇಲೆ ಮಾಮೂಲಿ ನಾವೇನು ಮೇಲ್ಗಡೆ ಪೀಸ್ ಮೇಲೆ ಬಾಡಿ ಪೀಸ್ ಸ್ಟಿಚ್ ಮಾಡಿದ್ವಲ್ಲ ಬ್ಲೌಸ್ ಪೀಸ್ ಥರ, ಅದಕ್ಕೆ ಮುಂದೆದು ಹಿಂದೆದು ನೋಡಿ ಸ್ಟಿಚ್ ಮಾಡ್ಕೊಳ್ಳೋದು. ಡಬಲ್ ಫ್ರಿಲ್ ಬರೋದು ಮುಂದೆ ಬರಬೇಕು, ಸಿಂಗಲ್ ಫ್ರಿಲ್ ಬರೋದು ಹಿಂದೆ ಬರಬೇಕು, ಅದನ್ನು ನೋಡ್ಕೋಬೇಕಷ್ಟೇ. ಒಂದೊಂದು ಹಿಂದೆನೂ ಕೊಟ್ಟರೆ ಚೆನ್ನಾಗಿರುತ್ತೆ. ಆದರೆ ನನಗೆ ಹಿಂದೆ ಓವರಾಗಿ ಅನಿಸ್ತು, ಜಾಸ್ತಿ ಆಗುತ್ತೆ ಅನ್ನೋ ಅನಿಸ್ಬಿಟ್ಟು ನಾನು ಹಿಂದೆ ಕೊಡಲಿಲ್ಲ ಫ್ರಿಲ್ನ, ಮುಂದೆ ಮಾತ್ರ ಡಬಲ್ ಫ್ರಿಲ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ನೋಡಿ. ಆದರೆ ಸ್ವಲ್ಪ ಲೆಂತ್ ಇರೋದ್ರಿಂದ ನೀಟಾಗಿ ಆ ಕಡೆ ಈ ಕಡೆ ಸರ್ಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಬರುತ್ತೆ ಫ್ರಿಲ್ಲು. ನೋಡಿ, ಇವಾಗ ಇದನ್ನು ಮೇಲ್ಗಡೆ ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು. ಇದು ಮೇಲ್ಗಡೆ ಬ್ಲೌಸ್ ಪೀಸ್ ಬರುತ್ತಲ್ಲ ಅದು. ಇವಾಗ ಇದನ್ನು ನೀಟಾಗಿ ಸ್ಟಿಚ್ ಮಾಡಿ ಇನ್ನೌಟ್ ಮಾಡ್ಕೊಂಬಿಡೋದು ಅಷ್ಟೇ. ಯಾಕೆಂದರೆ ಇದು ಇನ್ನೌಟ್ ಮಾಡ್ಕೊಂಬಿಡ್ ಡಿಸೈನ್ ಎಲ್ಲ ಆಲ್ರೆಡಿ ಎಂಬ್ರಾಯ್ಡಿಂಗ್ ಡಿಸೈನ್ ಇರೋದ್ರಿಂದ ಇದ್ರೇನು ಪೈಪಿಂಗ್ ಆ ಥರದ್ದು ಏನು ಬೇಕಾಗಿಲ್ಲ. ಇನ್ನೌಟ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ತೆಗೆದ್ಬಿಟ್ಟು ಡಾಟ್ ಪಾಯಿಂಟ್ ಇಟ್ಕೊಂಡ್ರೆ ರೆಡಿ ಆಯಿತು. ಹಿಂದೆದು ಮುಂದೆ ಇದೇ ರೀತಿಯೇ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಏನೇನಿರುತ್ತೆ ತೆಗೆದ್ಬಿಟ್ಟು, ಆದರೆ ಹಿಂದೆದು ಮುಂದೆದು ನಾವು ಡೀಪಲ್ಲಿ ಹೆಚ್ಚು ಕಮ್ಮಿ ಇರುತ್ತೆ ನೋಡ್ಕೋಬೇಕು. ಹಿಂದೆ ಪೀಸ್ ಯಾವುದು ಮುಂದೆ ಪೀಸ್ ಯಾವುದು ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಹಿಂದೆದು ಮುಂದೆದು ಕನ್ಫ್ಯೂಸ್ ಆಗಿ, ಯಾಕೆಂದರೆ ನಾವು ಫ್ರಿಲ್ ಇಟ್ಟಿರೋದು ಮುಂದೆನೇ ಬರಬೇಕು. ಇವಾಗ ನೋಡಿ, ಈ ಥರ 1.5 ಇಂಚ್ಗೆ ಆ ಕಡೆ ಒಂದು ಸೈಡ್ ತೆಗಿಬೇಕಾಗುತ್ತೆ. ಆ ರೀತಿ ತೆಗೆದಾಗ ನಾವು ಸೊಂಟದ ಹತ್ರ ನೀಟಾಗಿ ಕುತ್ಕೊಳ್ಳುತ್ತೆ, ಇಲ್ಲಾಂದರೆ ಕೆಳಗಡೆ ಜಾರ್ಕೊಳ್ಳುತ್ತೆ. ಈ ಥರ ಅಂಬ್ರೆಲಾ ಕಟ್ಟಿಂಗಲ್ಲಿ ಆ ಥರ 1.5 ಇಂಚಿಗೆ ತೆಗೆದುಬಿಟ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ನೀವು ಆಲ್ರೆಡಿ ನಾನು ಡ್ರೆಸ್ ಹಾಕ್ಕೊಂಡಿರೋದು ನೋಡ್ಬೋದು, ತುಂಬ ಚೆನ್ನಾಗಿ ಸ್ಟಿಫಾಗಿ ಕುತ್ಕೊಂಡಿರುತ್ತೆ. ಆ ಥರ 1.5 ಇಂಚ್ಗೆ ನಾವು ಅದನ್ನ ತೆಗೆದುಬಿಡ್ಬೇಕು ಬಟ್ಟೆನ. ಇವಾಗ ಸ್ಲೀವ್ಸ್ಗೆ ಜಾಯಿಂಟ್ ಮಾಡ್ಕೋಬೇಕು. ಯಾಕೆಂದರೆ ಇದು ಬಟ್ಟೆ ಸಾಕಾಗಿಲ್ಲ, ನಾನು ಆ ಕಡೆ ಈ ಕಡೆ ಎರಡು ಕಡೆಯೂ ಪೀಸ್ ಕೊಟ್ಟು ಜಾಯಿಂಟ್ ಮಾಡಿಕೊಂಡು ಅದೇ ಕಲರಲ್ಲಿ ಇರಲಿ ಅಂದ್ಬಿಟ್ಟು ಜಾಯಿಂಟ್ ಮಾಡ್ಕೋತಾ ಇದ್ದೀನಿ. ಗ್ರೀನಲ್ಲೇ ಕೊಡ್ಬೋದಾಗಿತ್ತು, ಬೇಡ ಅನ್ನಿಸ್ತು ನನಗೆ, ಇದೇ ಪೀಸ್ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡೋಣ ಅಂದ್ಬಿಟ್ಟು ಆ ಕಡೆ ಈ ಕಡೆ ಎರಡು ಕಡೆಯೂ ಜಾಯಿಂಟ್ ಮಾಡ್ತಾಯಿದ್ದೀನಿ. ಜಾಯಿಂಟ್ ಮಾಡಿಕೊಂಡು ಮಾಮೂಲಿ ಲೈನಿಂಗ್ ಬಟ್ಟೆಲಿ ಇನ್ನೌಟ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಅಂದರೆ ಒಂದೇ ಥರ ಚೆನ್ನಾಗಿ ಕಾಣಿಸ್ಲಿ. ಗ್ರೀನಲ್ಲಿ ಕೊಟ್ಟಿದ್ರು ಚೆನ್ನಾಗಿರೋದು, ನನಗೆ ಯಾಕೋ ಗ್ರೀನ್ ಬೇಡ ಅನ್ನಿಸ್ತು, ಅದಕ್ಕೆ ಇರೋ ಪೀಸಲ್ಲಿ ಅಡ್ಜಸ್ಟ್ ಮಾಡೋಣ ಅಂದ್ಬಿಟ್ಟು ಅದೇ ಪೀಸಲ್ಲೇ ಜಾಯಿಂಟ್ ಮಾಡಿಕೊಂಡು ಮಾಮೂಲಿ ಲೈನಿಂಗ್ ಇವಾಗ ಕೊಟ್ಬಿಟ್ಟು ಇನ್ನೌಟ್ ಮಾಡ್ಕೊಳ್ಳೋದು ಅಷ್ಟೇ. ಈ ರೀತಿ ನೋಟ್ ಮಾಡಿಕೊಂಡು ಸ್ಲೀವ್ ಜಾಯಿಂಟ್ ಮಾಡಿಕೊಂಡ್ರೆ ಆಯಿತು. ಈ ಸ್ಲೀವ್ ಜಾಯಿಂಟ್ ಮಾಡೋಕ್ಕೆ ಮುಂಚೆನೇ ನಾವು ಫಸ್ಟು ಅದೇನು ಕೆಳಗಡೆ ಅಂಬ್ರೆಲ್ಲ ಕಟ್ಟಿಂಗಲ್ಲಿ ಕಟ್ಟಿಂಗ್ ಮಾಡಿದ್ವಲ್ಲ ಲಂಗನ, ಅದನ್ನು ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸ್ಲೀವ್ಸು ನೋಡಿ ರೆಡಿ ಆಯಿತು. ಇವಾಗ ಆ ಕಡೆಯಿಂದ ಸುತ್ತ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ತೆಗೆದ್ಬಿಟ್ರೆ ಆಯಿತು. ನಾನು ಇದೊಂದು 3 ಇಂಚಿಗೆ ಇಟ್ಟಿದ್ದೀನಿ ಸ್ಲೀವ್ಸು, ಜಾಸ್ತಿ ಲೆಂತ್ ಇಟ್ಟಿಲ್ಲ. ಇವಾಗೆಲ್ಲ ಲೆಂತ್ ಇಡೋದು ಮಾಮೂಲಿ ಆಗಿದೆ. ಇದು 3 ಇಂಚಿಗಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ.
ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ ಅಂತ. ಇವಾಗೆಲ್ಲ ಉದ್ದಲ್ಲಿ ಸ್ಲೀವ್ಸ್ ಇಟ್ಕೊಳ್ಳೋದು ಕಾಮನ್ ಆಗಿಬಿಟ್ಟಿದೆ. ಹಾಗಾಗಿ ನೋಡಿ ಇವಾಗ ಈ ರೀತಿ ಬ್ಲೌಸ್ಗೆ ಇದನ್ನು ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಮುಂದೆದು ಅದೊಂದು ನೋಡ್ಕೋಬೇಕು. ಡಬಲ್ ಫ್ರಿಲ್ ಇರೋದು ಮುಂದೆ ಬರಬೇಕು, ಸಿಂಗಲ್ ಫ್ರಿಲ್ ಇರೋದು ಹಿಂದೆಗೆ ಹೋಗಬೇಕು. ಅದು ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಅದೊಂದು ಗಮನದಲ್ಲಿರ್ಸ್ಕೋಬೇಕು, ಇಲ್ಲ ಹಿಂದೆ ಮುಂದೆ ಆಗ್ಬಿಡುತ್ತಷ್ಟೇ. ನೀವು ಹಿಂದೆನೂ ಡಬಲ್ ಫ್ರಿಲ್ ಕೊಡ್ತೀನಿ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂದರೆ ಮಾತ್ರ ಅದು ನೋಡಿಕೊಂಡು ಮುಂದೆಗೆ ಬರೋ ಥರ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಮಧ್ಯದಲ್ಲಿ ನ್ಯಾಚ್ ಹಾಕ್ಕೊಂಡು ಎರಡೂ ಮ್ಯಾಚ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಆ ಕಡೆ ಈ ಕಡೆ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ ಎರಡೂ. ಇವಾಗ ಆಲ್ರೆಡಿ ಲೈನಿಂಗು ಮೇನ್ ಪೀಸ್ ಎರಡೂ ಸ್ಟಿಚ್ ಮಾಡಿರೋದ್ರಿಂದ ಅದೇನು ಜಾರ್ಕೊಳ್ಳಲ್ಲ, ನೀಟಾಗಿರುತ್ತೆ. ಮಾಮೂಲಿ ಎರಡು ಕಡೆಯೂ ಸ್ಲೀವ್ಸಿಂದನೂ ನೋಡ್ಕೋಬೇಕು. ಅಲ್ಲೇನಾದ್ರು ಹೆಚ್ಚು ಕಮ್ಮಿ ಬಂದರೆ ಯಾವ್ದು ಹೆಚ್ಚಾಗಿ ಬರುತ್ತೆ ಅದನ್ನ ಸ್ವಲ್ಪ ಹಿಡ್ಕೊಂಡು ಒಂದೇ ಸಮ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೋಬೇಕಷ್ಟೇ. ಅದನ್ನು ಕಟ್ಟಿಂಗ್ ಮಾಡೋಕ್ಕೆ ಹೋಗ್ಬಾರ್ದು. ಒಂಚೂರು ಜಾಸ್ತಿ ಹೆಚ್ಚು ಕಮ್ಮಿ ಬಂದರೆ ಫಸ್ಟಿಗೆ ಆದರೆ ಕಟ್ ಮಾಡಿಬಿಡ್ಬೋದು. ಈಗ ಸ್ಟಿಚಿಂಗ್ ಆದಮೇಲೆ ಆದರೆ ಒಂಚೂರು ಜಾಸ್ತಿ ಬಂದರೆ ಒಂದು ಸ್ಟಿಚ್ ಹಾಕ್ಕೊಂಬಿಡೋದು ಅಷ್ಟೇ. ಅದು ಹಾಕ್ಕೊಂಡು ನೀಟಾಗಿ ಸ್ಟಿಚ್ ಮಾಡಿದ್ರೆ ಸ್ಯಾರಿ ಗೌನ್ ರೆಡಿ ಆಗುತ್ತೆ. ಈ ರೀತಿ ಆರಾಮಾಗಿ ನೀವೇ ಬಟ್ಟೆ ತಂದು ರೆಡಿ ಮಾಡ್ಕೊಂಡು ಅದನ್ನು ಹಾಕ್ಕೊಂಡಾಗಲಿ ಇರೋ ಖುಷಿನೇ ಬೇರೆ. ನಾವು ಆಲ್ರೆಡಿ ರೆಡಿಮೇಡ್ ತಂದು ಹಾಕೋತೀವಿ, ಅದು ರೆಡಿ ಮಾಡಿರೋದನ್ನ ತಂದು ಹಾಕೊಳ್ಳೋದ್ರಲ್ಲಿ ಏನೋ ಒಂಥರ ಅಷ್ಟೊಂದು ದುಡ್ಡು ಕೊಟ್ಟು ತಂದಿರ್ತೀವಿ ಅನಿಸುತ್ತೆ. ಅದೇ ನಾವೇ ಈ ಥರ ಕಡಿಮೆ ದುಡ್ಡಲ್ಲಿ ಒಂದೆರಡು ಸೀರೆ ತೊಗೊಬಂದು ಒಂದೇ ಥರದ್ದು ಇಲ್ಲ ಅಪೋಸಿಟ್ ಕಲರ್ದು ತಂದು ಮಾಡಿಕೊಂಡು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೇಗಿದೆ ಅಂತ ಹೇಳಿ ನೋಡಿ. ಈ ರೀತಿ ಬಂತು, ತುಂಬ ಚೆನ್ನಾಗಿ ಬಂದಿದೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ friends. Thank you for watching friends.